ನಾನೊಬ್ಬ ಹಿಂದೂ ಆಗಿ, ನಾನೊಬ್ಬ ವೀರಶೈವ ಲಿಂಗಾಯತನಾಗಿ, ನಾನೊಬ್ಬ ಲಿಂಗಾಯತನಾಗಿ, ನಾನೊಬ್ಬ ಸಾಧು ಲಿಂಗಾಯತನಾಗಿ ಸಮಾಜದ ಮೇಲಿನ ಗೌರವವನ್ನ ಇಟ್ಕೊಂಡು ಈ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೀನಿ. ಇತರೆ ಅಂತ ಏನಿದೆಯೋ ಅಲ್ಲಿ ಬರೀ ವೀರಶೈವ ಅಂತ ಬರೀಬೇಕೋ, ಅಥವಾ ಬರೀ ಲಿಂಗಾಯತ ಅಂತ ಬರೀಬೇಕೋ, ಅಥವಾ ವೀರಶೈವ ಲಿಂಗಾಯತ ಅಂತ ಬರೀಬೇಕು. ಹಾಗಾಗಿ ಹಿಂದೂ ಅಂತ ಹೇಳಿ ಒಂದಷ್ಟು ಜನ ಬರೆದು, ವೀರಶೈವ ಅಂತ ಹೇಳಿ ಒಂದಷ್ಟು ಜನ ಬರೆದಿದ್ದ ಕಾರಣಕ್ಕಾಗಿ ಎರಡು ಕೋಟಿ ಜನಸಂಖ್ಯೆ ಇದ್ದಂತಹ ವೀರಶೈವ ಲಿಂಗಾಯತರು ಕರ್ನಾಟಕದಲ್ಲಿ ಮೂರನೇ ಸ್ಥಾನದ ಜನಸಂಖ್ಯೆಗೆ ಬಂದು ನಿಲ್ಲೋ ರೀತಿಯಲ್ಲಾಯ್ತು. ಈ ಸಲ ಆರನೇ ಪ್ಲೇಸಿಗೆ ಹೋಗ್ತೀವೋ ಏಳನೇ ಪ್ಲೇಸಿಗೆ ಹೋಗ್ತೀವೋ ಗೊತ್ತಿಲ್ಲ. ವೀರಶೈವ ಲಿಂಗಾಯತ ಸಮುದಾಯ ಹಾಳಾಗ್ಲಿಕ್ಕೆ ಮುಖ್ಯ ಕಾರಣ ಯಾರು ಅಂತ ಹೇಳಿದ್ರೆ ಇಲ್ಲಿನ ಮಠಾಧೀಶರು, ಅವರೇ ಮುಖ್ಯ ಕಾರಣ. ಇಲ್ಲಿರೋ ಸಮಸ್ಯೆ ಏನು ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ನೂರಾರು ಸಾವಿರಾರು ಮಠಗಳು. ಇವ್ರುಗಳು ಬಸವ ಸಂಸ್ಕೃತಿ ಅಭಿಯಾನವನ್ನ ಕೊಟ್ರು ಅಂತ ಹೇಳಿ ಅವರು ಏಕತಾ ಸಮಾವೇಶವನ್ನ ಮಾಡ್ತಾರೆ. ಅವ್ರು ಅಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ವೀರಶೈವ ಲಿಂಗಾಯತ ಅಂತ ಹೇಳಿ ಬರೀರಿ ಅಂತ ಹೇಳ್ತಾರೆ. ಹತ್ತಾರು ಸಾವಿರ ಜನರ ಮುಂದೆ ಲಿಂಗಾಯತ ಅಂತ ಹೇಳಿ ಬರೀರಿ ಅಂತಾರೆ. ಸಿರಿಗೆರೆಯ ಸ್ವಾಮಿಗಳು ಪೋಸ್ಟ್ ಹೊರಡಿಸ್ತಾರೆ, ಹಿಂದೂ ಅನ್ನೋದಕ್ಕೆ ರೈಟ್ ಹಾಕಿ ಅಂತ ಹೇಳಿ. ಭಿನ್ನಾಭಿಪ್ರಾಯಗಳಿದ್ರೆ ಸಮಾಜ ಒಡೆದು ಹೋಗುತ್ತೆ, ಬಲವನ್ನ ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಬ್ಬರ ಬಳಿಯೂ ಕೂಡ ಒಮ್ಮತದ ನಿರ್ಧಾರ ಇಲ್ಲ, ಸಹಬಾಳ್ವೆಯ ತೀರ್ಮಾನಗಳಿಲ್ಲ, ಯಾವುದೂ ಇಲ್ಲ. ಅರ್ಧ ಹಾಳಾಗ್ತಿರೋದಕ್ಕೆ ಕಾರಣ ಸ್ವಾಮೀಜಿಗಳಾದ್ರೆ, ಇನ್ನ ಅರ್ಧ ಹಾಳಾಗ್ತಿರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದು ರಾಜಕೀಯ ಮುಖಂಡರು, ರಾಜಕೀಯ ವ್ಯಕ್ತಿಗಳು. ಜಾತಿಯ ಮುಖಂಡರಾಗ್ಲಿ ರಾಜಕೀಯ ಮುಖಂಡರಾಗ್ಲಿ ಮಾಡ್ಬೇಕು. ಅವ್ರು ಹೇಳಿದಕ್ಕೆಲ್ಲ ತಲೆ ಅಲ್ಲಾಡಿಸ್ಕೊಂಡು ಹೋಗುವಂತಹ ವ್ಯಕ್ತಿಗಳಾಗಬಾರ್ದು. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Varidhi ಯೂಟ್ಯೂಬ್ ಚಾನಲ್. ನಾನು ಶಶಾಂಕ ಹಿಂದೂ. ಈ ಹಿಂದೆ ಅನೇಕ ವಿಡಿಯೋಗಳಲ್ಲಿ ನಾನು ಧರ್ಮದ ಪರವಾಗಿ, ದೇಶದ ಪರವಾಗಿ ಅನೇಕ ವಿಡಿಯೋಗಳನ್ನ ಮಾಡಿದ್ದೀನಿ. ಅದನ್ನ ನೀವುಗಳು ಕೂಡ ನೋಡಿ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಈ ವಿಡಿಯೋದಲ್ಲಿ ನಾನು ತೆಗೆದುಕೊಂಡು ಬಂದಿರುವಂತಹ ವಿಚಾರ ಏನು ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ, ಸದ್ಯ ರಾಜ್ಯದಲ್ಲಿ ಆಗ್ತಾ ಇರುವಂತಹ ದೊಡ್ಡ ಬೆಳವಣಿಗೆಯ ಕುರಿತಾಗಿ. ಏನಂತ ಹೇಳಿದ್ರೆ, ಜಾತಿ ಸಮೀಕ್ಷೆ ಅಂತ ಏನು ನಡೀತಾ ಇದೆ ಅದರ ಒಂದಷ್ಟು ಸುತ್ತಮುತ್ತ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಅದರ ಮುಖೇನ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಆಗ್ತಾ ಇರುವಂತಹ ದೊಡ್ಡ ಗಲಭೆಗಳೇನಿದಾವೆ ಆ ವಿಚಾರವನ್ನ ಎತ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನನಗೆ ಅನ್ನಿಸ್ತಾ ಇರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಈ ಹಿಂದೂಗಳು ಅನ್ನುವಂಥ ಒಂದು ಒಕ್ಕೂಟದ ವ್ಯವಸ್ಥೆ ಇದೆಯಲ್ಲ, ಅದನ್ನ ಒಡೀಲಿಕ್ಕೆ ಒಂದಷ್ಟು ಕಾಣದ ಕೈಗಳು ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಹೇಗೆ ಹಿಂದೂ ಧರ್ಮವನ್ನ ಒಡೆಯುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾವೋ ಹಾಗೆ ವೀರಶೈವ ಲಿಂಗಾಯತ ಅನ್ನುವಂತಹ ಒಂದು ಸಮುದಾಯವನ್ನ, ಒಂದು ಪಂಗಡವನ್ನ, ಒಂದು ಅನುಸರಣಾ ಪದ್ಧತಿಯನ್ನ ಒಡೆಯುವಂತಹ ಪ್ರಯತ್ನವನ್ನು ಕೂಡ ಕಾಣದ ಕೈಗಳು ಒಂದಷ್ಟು ಮಾಡ್ತಾ ಇದ್ದಾವೆ ಅಂತ ಹೇಳಿ ನನಗನ್ಸುತ್ತೆ. ಯಾಕಂದ್ರೆ ಇಲ್ಲಿ ನಾನು ನಿಂತಿರೋದು ನಾನೊಬ್ಬ ಹಿಂದೂ ಆಗಿ, ನಾನೊಬ್ಬ ವೀರಶೈವ ಲಿಂಗಾಯತನಾಗಿ, ನಾನೊಬ್ಬ ಲಿಂಗಾಯತನಾಗಿ, ನಾನೊಬ್ಬ ಸಾಧು ಲಿಂಗಾಯತನಾಗಿ. ಅಂದ್ರೆ ಸಮಾಜದ ಮೇಲಿನ ಗೌರವವನ್ನ ಇಟ್ಕೊಂಡು, ಸಮುದಾಯದ ಮೇಲೆ ಶ್ರದ್ಧೆ, ಭಕ್ತಿ ಮತ್ತೆ ಗೌರವವನ್ನ ಇಟ್ಕೊಂಡು ಈ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೀನಿ. ಅನೇಕ ಜಾತಿ ಜನಾಂಗಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಅದರಲ್ಲಿ ಪ್ರಮುಖ ಅಂತ ಹೇಳಿಸಿಕೊಳ್ಳುವಂಥವು ಒಂದು ವೀರಶೈವ ಲಿಂಗಾಯತರು, ಇನ್ನೊಂದು ಒಕ್ಕಲಿಗರು, ಮತ್ತೊಂದು ಕುರುಬ ಜನಾಂಗ ಇರಬಹುದು. ಹೀಗೆ ಅನೇಕ ಪಂಗಡಗಳು, ಅನೇಕ ಜಾತಿಗಳು ರಾಜ್ಯದಲ್ಲಿ ಪ್ರಮುಖವಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೋಡಲಿಕ್ಕೆ ಸಿಗುತ್ತೆ. ನೀವು ಹೋಗಿ ಒಕ್ಕಲಿಗರ ಹತ್ರ, ಅಲ್ಲಿನ ಜನರ ಹತ್ರ, ಅಲ್ಲಿನ ರಾಜಕೀಯ ಮುಖಂಡರ ಹತ್ರ ಹೋಗಿ ನೀವು ಯಾವ ಮಠವನ್ನ ಅನುಸರಿಸ್ತೀರಾ, ನೀವು ಯಾವ ಮಠಕ್ಕೆ ನಡ್ಕೋತೀರಾ, ಯಾವ ಸ್ವಾಮೀಜಿಗೆ ಗೌರವಿಸ್ತೀರಾ, ಯಾವ ಸ್ವಾಮೀಜಿ ನಿಮ್ಮ ಸಮಾಜದ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನಾವು ಆದಿಚುಂಚನಗಿರಿ ಮಠಕ್ಕೆ ನಡ್ಕೋತೀವಿ. ಅಲ್ಲಿನ ಸ್ವಾಮೀಜಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೋ ಅದೇ ನಮ್ಮ ಸಮಾಜದ ಅಂತಿಮ ನಿರ್ಧಾರ ಆಗಿರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ನೀವು ಕುರುಬ ಸಮುದಾಯದ ರಾಜಕೀಯ ಮುಖಂಡರ ಹತ್ರನೋ ಜನರ ಹತ್ರನೋ ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ, ನಾವು ಕಾಗಿನೆಲೆ ಪೀಠಕ್ಕೆ ನಡ್ಕೋತೀವಿ, ಅಲ್ಲಿನ ಗುರುಗಳು ಯಾವ ತೀರ್ಮಾನವನ್ನ ತೆಗೆದುಕೊಳ್ತಾರೋ ಅದೇ ನಮ್ಮ ಸಮುದಾಯದ ಒಂದು ಪ್ರಮುಖವಾದಂತಹ ತೀರ್ಮಾನ ಆಗಿರುತ್ತೆ, ಅದೇ ಅಂತಿಮ ತೀರ್ಮಾನ ಆಗಿರುತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅದೇ ನೀವು ವೀರಶೈವ ಲಿಂಗಾಯತ ಸಮುದಾಯದ ವ್ಯಕ್ತಿಗಳ ಹತ್ರ, ರಾಜಕೀಯ ಮುಖಂಡರುಗಳ ಹತ್ರ ಬಂದು ಕೇಳಿದ್ರೆ ಇಲ್ಲಿರೋ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ನೂರಾರು ಸಾವಿರಾರು ಮಠಗಳು, ಇದೇ ದೊಡ್ಡ ಸಮಸ್ಯೆ ಆಗಿರುವಂತಹದ್ದು. ನೀವು ವೀರಶೈವರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಪಂಚಪೀಠದ ಗುರುಗಳು ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದೇ ನಮ್ಮ ಅಂತಿಮ ತೀರ್ಮಾನ ಅಂತ ಹೇಳಿ. ಅಲ್ಲ ಐದು ಪೀಠಗಳು, ಆದರೆ ಅದರ ಉಪಪೀಠಗಳೆಲ್ಲ ಸೇರಿ ಅದು ನೂರಾರು ಪೀಠಗಳು. ಅಲ್ಲಿ ಒಂದಷ್ಟು ಸ್ವಾಮೀಜಿಗಳ ಮಧ್ಯೆ, ಕಿರಿಯ ಶ್ರೀಗಳ ಮಧ್ಯೆ, ಹಿರಿಯ ಶ್ರೀಗಳ ಮಧ್ಯೆ ಒಂದಷ್ಟು ಭಿನ್ನಾಭಿಪ್ರಾಯಗಳು, ವೈಚಾರಿಕ ಭಿನ್ನಾಭಿಪ್ರಾಯಗಳಿರುತ್ತೆ. ಇನ್ನು ಪಂಚಮಸಾಲಿ ಅಂತ ಹೇಳಿ ಏನು ಬರುತ್ತೆ ಲಿಂಗಾಯತರಲ್ಲಿ, ಅವರಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳು, ಅದರಲ್ಲಿ ಹತ್ತಾರು ಮಠಗಳು. ಇನ್ನು ಲಿಂಗಾಯತ ಸಮುದಾಯ ಅಂತ ಬಂದ್ರೆ ಅಲ್ಲಂತೂ ನೂರಾರು ಮಠಗಳು, ಅದರಲ್ಲಿ ಸಾಧು ಲಿಂಗಾಯತ, ನೊಣಂಬ ಲಿಂಗಾಯತ, ಹೀಗೆ ಅನೇಕ ಪಂಗಡಗಳು ಬರುತ್ತೆ. ಅದರಲ್ಲೂ ಕೂಡ ಈ ಸಾಧು ಲಿಂಗಾಯತ ಅಂತ ಹೇಳಿ ಏನು ಕರೆಸ್ಕೊಳ್ಳುತ್ತೆ, ಅದಕ್ಕೆ ಪ್ರಮುಖವಾದಂತಹ ಎರಡು ಮಠಗಳು ರಾಜ್ಯದಲ್ಲಿರುವಂತಹದ್ದು ಯಾವುದು ಅಂತ ಹೇಳಿದ್ರೆ, ಒಂದು ಸಿರಿಗೆರೆಯ ಪೀಠ, ಇನ್ನೊಂದು ಸಾಣೆಹಳ್ಳಿಯ ಪೀಠ. ಸಾಣೆಹಳ್ಳಿ ಅದೇ ಸಿರಿಗೆರೆಯ ಉಪಪೀಠವಾಗಿ ನಮಗೆ ನೋಡ್ಲಿಕ್ಕೆ ಸಿಗುವಂತಹದ್ದು. ಸಿರಿಗೆರೆಯ ಶ್ರೀಗಳು ನಾವು ಜಾತಿ ಗಣತಿಗೆ ನೋಂದಣಿಯನ್ನ ಮಾಡಿಸಬೇಕಾದಂತಹ ಸಂದರ್ಭದಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಅನ್ನುವಂತಹದ್ರ ಮುಂದೆ ರೈಟ್ ಹಾಕಬೇಕು, ಜಾತಿ ಅನ್ನುವಂತಹದ್ರ ಮುಂದೆ ಆ ಲಿಂಗಾಯತ ಅನ್ನುವಂತಹದ್ದನ್ನ ಬರಿಬೇಕು. ಮುಂದುವರೆದು ಉಪಜಾತಿ ಅಂತ ಇರುತ್ತೆ, ಅಲ್ಲಿ ಸಾಧು ಲಿಂಗಾಯತ, ನೊಣಂಬ ಲಿಂಗಾಯತ, ನೀವು ಯಾವ್ಯಾವ ಉಪಪಂಗಡಕ್ಕೆ ಸೇರ್ತೀರೋ ಅದನ್ನು ಬರೀರಿ ಅನ್ನುವಂತಹ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಆದ್ರೆ ಅದೇ ಮಠದ ಉಪಪೀಠವಾದಂತಹ ಸಾಣೆಹಳ್ಳಿ ಶ್ರೀಗಳು ಒಂದು ವೇದಿಕೆಯ ಮೇಲೆ ನಿಂತ್ಕೊಂಡು, ಅನೇಕ ವೇದಿಕೆಗಳ ಮೇಲೆ ನಿಂತ್ಕೊಂಡು ಹೇಳ್ತಾರೆ, ಧರ್ಮದ ಕಾಲಂನಲ್ಲಿ ಏಳು ಅಧಿಕೃತವಾದಂತಹ ಧರ್ಮಗಳು ಕಾನೂನಿನ ಅಡಿಯಲ್ಲಿ ಏನು ಸ್ಥಾಪಿತಗೊಂಡಿದ್ದಾವೆ, ಅದಾದ ನಂತರದಲ್ಲಿ ನಾನು ಧರ್ಮವನ್ನು ಹೇಳಿಲಲು ಹೇಳಲು ಇಚ್ಛಿಸುವುದಿಲ್ಲ, ಜೊತೆಗೆ ನನ್ನ ಧರ್ಮ ಯಾವುದು ಅಂತ ನನಗೆ ಗೊತ್ತಿಲ್ಲ ಅಂತ ಆದ್ಮೇಲೆ ಇತರೆ ಅಂತ ಹೇಳಿ ಒಂದು ಬರುತ್ತೆ, ಅದರ ಮುಂದೆ ಲಿಂಗಾಯತ ಅಂತ ಹೇಳಿ ಬರೀರಿ ಅನ್ನುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಲಿಂಗಾಯತ ಸಮುದಾಯದಲ್ಲಿ ಎಷ್ಟು ಗೊಂದಲಗಳಿದೆ, ಜನರಿಗೆ ಜಾತಿ ಗಣತಿ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂತಹ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ, ಈ ಮಠಾಧೀಶರುಗಳಿಂದ ಒಂದಷ್ಟಾದ್ರೆ ಒಂದಷ್ಟು ರಾಜಕಾರಣಿಗಳಿಂದ ಈ ಸನ್ನಿವೇಶ ಸೃಷ್ಟಿಯಾಗಿದೆ. ಧರ್ಮ ಅನ್ನುವಂತಹ ಕಾಲಂನಲ್ಲಿ ನಾವು ಹಿಂದೂ ಅನ್ನೋದಕ್ಕೆ ರೈಟ್ ಹಾಕಬೇಕು, ಅಥವಾ ಇತರೆ ಅಂತ ಏನಿದೆಯೋ ಅಲ್ಲಿ ಬರೀ ವೀರಶೈವ ಅಂತ ಬರೀಬೇಕೋ, ಅಥವಾ ಬರೀ ಲಿಂಗಾಯತ ಅಂತ ಬರೀಬೇಕೋ, ಅಥವಾ ವೀರಶೈವ ಲಿಂಗಾಯತ ಅಂತ ಬರೀಬೇಕು. ಈ ಇಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ಒಬ್ಬೊಬ್ರು ಒಂದೊಂದನ್ನ ಬರೆದಂತಹ ಸಮಯದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಆದಂತಹ ಘಟನೆಯೇ ಮತ್ತೆ ಮರುಕಳಿಸುತ್ತೆ. ಏನಂತ ಹೇಳಿದ್ರೆ, ಈ ವೀರಶೈವ ಲಿಂಗಾಯತ ಅನ್ನುವಂಥದ್ದು, ವೀರಶೈವ ಲಿಂಗಾಯತ ಅನ್ನುವಂಥದ್ದು ಪ್ರತ್ಯೇಕ ಧರ್ಮ ಆಗಬೇಕು ಅಂತ ಹೇಳಿ ಏನು ಒಂದಷ್ಟು ಅಪೇಕ್ಷೆ ಇತ್ತು. ಹಾಗಾಗಿ ಹಿಂದೂ ಅಂತ ಹೇಳಿ ಒಂದಷ್ಟು ಜನ ಬರೆದು, ವೀರಶೈವ ಅಂತ ಹೇಳಿ ಒಂದಷ್ಟು ಜನ ಬರೆದಿದ್ದ ಕಾರಣಕ್ಕಾಗಿ ಎರಡು ಕೋಟಿ ಜನಸಂಖ್ಯೆ ಇದ್ದಂತಹ ವೀರಶೈವ ಲಿಂಗಾಯತರು ಕರ್ನಾಟಕದಲ್ಲಿ ಮೂರನೇ ಸ್ಥಾನದ ಜನಸಂಖ್ಯೆಗೆ ಬಂದು ನಿಲ್ಲೋ ರೀತಿಯಲ್ಲಾಯ್ತು. ಮೂರನೇ ಸ್ಥಾನಕ್ಕೆ ಬಂದ್ಬಿಟ್ವಿ. ಸೊ ಎರಡು ಬದಲಾವಣೆಗಳಂದ್ರೆ ಎರಡು ಪಂಗಡಗಳಾಗಿ ನಾವು ವಿಂಗಡಣೆ ಆಗಿದ್ದಕ್ಕೆ ಮೂರನೇ ಸ್ಥಾನಕ್ಕೆ ಬಂದ್ವಿ ಅಂದ್ರೆ ಈ ಸಲ ನಾಲ್ಕು ನಾಲ್ಕು ಬದಲಾಗ್ತಾ ಇದೆ. ಹಿಂದೂ ಅಂತ ಒಂದು, ವೀರಶೈವ ಅಂತ ಒಂದು, ಲಿಂಗಾಯತ ಅಂತ ಒಂದು, ವೀರಶೈವ ಲಿಂಗಾಯತ ಅಂತ ಒಂದು. ಈ ಸಲ ಆರನೇ ಪ್ಲೇಸಿಗೆ ಹೋಗ್ತೀವೋ ಏಳನೇ ಪ್ಲೇಸಿಗೆ ಹೋಗ್ತೀವೋ ಗೊತ್ತಿಲ್ಲ. ಹಾಗಾಗಿ ತುಂಬಾ ಜನ ಅಂದ್ಕೊಂಡಿರುವಂತಹ ಸಮಸ್ಯೆಗಳಂದ್ರೆ, ತುಂಬಾ ಜನ ಅಂದ್ಕೊಂಡಿರುವಂತಹದ್ದು ಏನು ಅಂತ ಹೇಳಿದ್ರೆ, ನಮ್ಮ ಸಮಾಜ ಹಾಳಾಗ್ತಾ ಇರುವಂತಹದ್ದು ರಾಜಕಾರಣಿಗಳಿಂದ, ಒಂದಷ್ಟು ಎಡಪಂಥೀಯ ಚಿಂತನೆಗಳಿರುವಂತಹ ರಾಜಕಾರಣಿಗಳಿಂದ ಅಂತ. ನಿಜವಾಗ್ಲೂ ತಪ್ಪು. ನಮ್ಮ ಸಮಾಜ, ಸಮುದಾಯ, ವೀರಶೈವ ಲಿಂಗಾಯತ ಸಮುದಾಯ ಹಾಳಾಗ್ಲಿಕ್ಕೆ ಮುಖ್ಯ ಕಾರಣ ಯಾರು ಅಂತ ಹೇಳಿದ್ರೆ ಇಲ್ಲಿನ ಮಠಾಧೀಶರುಗಳು. ಅವರೇ ಮುಖ್ಯ ಕಾರಣ. ಒಬ್ಬರ ಬಳಿಯೂ ಕೂಡ ಒಮ್ಮತದ ನಿರ್ಧಾರ ಇಲ್ಲ, ಸಹಬಾಳ್ವೆಯ ತೀರ್ಮಾನಗಳಿಲ್ಲ, ಯಾವುದೂ ಇಲ್ಲ. ಅರ್ಧ ಹಾಳಾಗ್ತಿರೋದಕ್ಕೆ ಕಾರಣ ಸ್ವಾಮೀಜಿಗಳಾದ್ರೆ, ಇನ್ನ ಅರ್ಧ ಹಾಳಾಗ್ತಿರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದು ರಾಜಕೀಯ ಮುಖಂಡರು, ರಾಜಕೀಯ ವ್ಯಕ್ತಿಗಳು ತಮ್ಮ ಪಕ್ಷದ ಸಿದ್ಧಾಂತವನ್ನು ಇಟ್ಕೊಂಡು ಒಳಗೆ ಬರ್ತಾರೆ. ಸಮುದಾಯದ ತೀರ್ಮಾನಗಳನ್ನ ಗೌರವಿಸಬೇಕು ಒಂದಾದ್ರೆ, ಸಮುದಾಯದ ಸ್ವಾಮೀಜಿಗಳು ತಪ್ಪು ನಡೆಯನ್ನ ಅನುಸರಿಸಿದ್ದಾದ್ರೆ ಅದನ್ನ ತಿದ್ದುವಂತಹ ಕೆಲಸವನ್ನ ಜಾತಿಯ ಮುಖಂಡರಾಗ್ಲಿ ರಾಜಕೀಯ ಮುಖಂಡರಾಗ್ಲಿ ಮಾಡಬೇಕು. ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸ್ಕೊಂಡು ಹೋಗುವಂತಹ ವ್ಯಕ್ತಿಗಳಾಗಬಾರ್ದು. ಸೊ ಬಿಜೆಪಿಯವರು ಬಂದಾಗ ಹಿಂದೂ ಧರ್ಮಕ್ಕೆ ರೈಟ್ ಹಾಕ್ಬೇಕು ಅಂತ ಹೇಳಿ ನಿಲುವು ತಗೋತಾರೆ, ನಿಲುವು ತೆಗೆದುಕೊಳ್ತಾರೆ. ಕಾಂಗ್ರೆಸ್ ಅವ್ರು ಬಂದ್ರೆ ಸ್ವಾಮೀಜಿಗಳು ಏನು ಹೇಳ್ತಾರೆ ಅದನ್ನ ಕೇಳೋಣ ಅಂತಾರೆ. ನೋ, ಇಲ್ಲಿ ಹೇಗೆ ಒಕ್ಕಲಿಗ ಸಮುದಾಯದವರಾಗ್ಲಿ, ಕುರುಬ ಸಮುದಾಯದವರಾಗ್ಲಿ, ನಮ್ಮ ಧರ್ಮದ ಒಳಗಡೆ ನಾವು ಹಿಂದೂ ಅನ್ನೋದಕ್ಕೆ ರೈಟ್ ಹಾಕಬೇಕು, ಜಾತಿಯ ಒಳಗಡೆ ಕುರುಬ ಅಥವಾ ಒಕ್ಕಲಿಗ ಅನ್ನೋದು ಅಂತದಕ್ಕೆ ರೈಟ್ ಹಾಕಬೇಕು, ಉಪಜಾತಿಯನ್ನ ಮೆನ್ಷನ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಕಲಿಬೇಕಲ್ಲ ಇದನ್ನ ನೋಡಿ. ಅವ್ರು ಹೇಳ್ತಾರೆ, ನೀವು ಜೇನ್ ಕುರುಬ್ರೋ, ದೊಡ್ಡ ಕುರುಬ್ರೋ, ಸಣ್ಣ ಕುರುಬ್ರೋ, ಹಾಲ್ ಕುರುಬ್ರೋ ಮೆನ್ಷನ್ ಮಾಡಬೇಡಿ, ಕುರುಬ ಅಂತ ಮೆನ್ಷನ್ ಮಾಡಿ ಅಷ್ಟೇ ಸಾಕು, ಉಪಜಾತಿಯನ್ನ ಮೆನ್ಷನ್ ಮಾಡಬೇಡಿ ಅಂತ ಹೇಳ್ತಾರೆ. ಇಲ್ಲಿ ಒಕ್ಕಲಿಗರಿಗೆ ಬಂದ್ರೆ ನೀವು ಸರ್ಪ ಒಕ್ಕಲಿಗರೋ ಅಥವಾ ಗೌಡ ಒಕ್ಕಲಿಗರೋ ಇದನ್ನ ಮೆನ್ಷನ್ ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಈ ರೀತಿಯಾದಂತಹ ಬದಲಾವಣೆಗಳನ್ನ ಯಾವಾಗ ತರ್ತೀರಾ ನೀವು ಅಂತ. ಇವ್ರುಗಳು ಬಸವ ಸಂಸ್ಕೃತಿ ಅಭಿಯಾನವನ್ನ ಕೊಟ್ಟರು ಅಂತ ಹೇಳಿ ಅವರು ಏಕತಾ ಸಮಾವೇಶವನ್ನು ಮಾಡ್ತಾರೆ. ಅವ್ರು ಅಲ್ಲಿ ವೇದಿಕೆಯ ಮೇಲೆ ನಿಂತ್ಕೊಂಡು ವೀರಶೈವ ಲಿಂಗಾಯತ ಅಂತ ಹೇಳಿ ಬರೀರಿ ಅಂತ ಹೇಳ್ತಾರೆ. ಇವರು ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ತಗೊಂಡು ದೊಡ್ಡ ವೇದಿಕೆಯಲ್ಲಿ ಲಕ್ಷಾಂತರ ಜನರ ಮುಂದೆ, ಹತ್ತಾರು ಸಾವಿರ ಜನರ ಮುಂದೆ ಲಿಂಗಾಯತ ಅಂತ ಹೇಳಿ ಬರೀರಿ ಅಂತಾರೆ. ಇದಕ್ಕೆ ಪ್ರಮುಖವಾದಂತಹ ದೊಡ್ಡ ಗುರುಗಳಿರುವಂತಹ ಸಿರಿಗೆರೆಯ ಸ್ವಾಮಿಗಳು ಪೋಸ್ಟ್ ಹೊರಡಿಸ್ತಾರೆ, ಹಿಂದೂ ಅನ್ನೋದಕ್ಕೆ ರೈಟ್ ಹಾಕಿ ಅಂತ ಹೇಳಿ. ಸೊ ಈ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳಿದ್ರೆ ಸಮಾಜ ಒಡೆದು ಹೋಗುತ್ತೆ, ಸಮುದಾಯದ ಬಲವನ್ನು ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಸ್ವಾಮೀಜಿಗಳಾಗ್ಲಿ, ರಾಜಕೀಯ ಮುಖಂಡರುಗಳಾಗ್ಲಿ ಒಂದು ನಿರ್ಧಾರಕ್ಕೆ ಬನ್ನಿ. ಸೊ ಸಮಾಜದ ಸಮುದಾಯದ ವ್ಯಕ್ತಿಯಾಗಿ ಕಳಕಳಿಯಿಂದ ನಾನು ಈ ಮನವಿಯನ್ನ ನಿಮಗೆ ಮಾಡ್ತಾ ಇದ್ದೀನಿ. ಇದಾಗಿತ್ತು ಈ ವಿಡಿಯೋದ ವಿಚಾರ. ನಿಮಗೆ ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಜೊತೆಗೆ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.